ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ಹಾಗೂ ಮಾಜಿ ಶಾಸಕ ಕೆ ಮಹದೇವ್ ಪುತ್ರ ಮೈಮುಲ್ ಅಧ್ಯಕ್ಷ ಪಿಎಂ ಪ್ರಸನ್ನಕುಮಾರ್ ನಡುವೆ ರಾಜಕೀಯ ಜಟಾಪಟಿ ಏರ್ಪಟ್ಟಿದ್ದು, ಪಿರಿಯಾಪಟ್ಟಣ ತಾಲೂಕಿನ ಕಗ್ಗುಂಡಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರಾಗಿರುವ ಪ್ರಸನ್ನಕುಮಾರ್ ಅವರಿಗೆ ಕಳೆದ ಹದಿನಾಲ್ಕು ತಿಂಗಳಲ್ಲಿ ಬರೋಬ್ಬರಿ ಇಪ್ಪತ್ನಾಲ್ಕು ನೋಟಿಸ್ ಜಾರಿಗೊಳಿಸಲಾಗಿದೆ. ಮೈಮುಲ್ ಅಧ್ಯಕ್ಷ ಪಿಎಂ ಪ್ರಸನ್ನ ಅವರು ಪಿರಿಯಾಪಟ್ಟಣ ತಾಲೂಕಿನ ಕಗ್ಗುಂಟಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯತ್ವ ಹೊಂದಿದ್ದಾರೆ. ಆದರೆ ತಮ್ಮ ಸದಸ್ಯತ್ವ ರದ್ದುಪಡಿಸುವ ಮೂಲಕ ತಮ್ಮನ್ನು ಮೈಮುಲ್ ಅಧ್ಯಕ್ಷ ಸ್ಥಾನದಿಂದಲೂ ಕೆಳಗಿಳಿಸಬಹುದೆಂಬ ದುರುದ್ದೇಶದಿಂದ ಸಚಿವ ಕೆ ವೆಂಕಟೇಶ್ ಅನಗತ್ಯ ಕಿರುಕುಳ ನೀಡುತ್ತಿದ್ದಾರೆ. ನನ್ನ ವಾಸಸ್ಥಳ ದೃಢೀಕರಣ ಪತ್ರ ಸೇರಿದಂತೆ ಎಲ್ಲ ಅಗತ್ಯ ದಾಖಲೆಗಳನ್ನು ಸಲ್ಲಿಸಿದ್ದೇನೆ. ಆದರೂ ನನ್ನ ಸದಸ್ಯತ್ವ ರದ್ದುಪಡಿಸುವ ಉದ್ದೇಶದಿಂದ ಮೇಲಿಂದ ಮೇಲೆ ನೋಟಿಸ್ ನೀಡಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ನಂತರ ಪಿರಿಯಾಪಟ್ಟಣದ ಶಾಸಕ ಕೆ ವೆಂಕಟೇಶ್ ಅವರು ಪಶುಸಂಗೋಪನಾ ಸಚಿವರಾದ ಬಳಿಕ ಸಹಕಾರ ಕ್ಷೇತ್ರದಲ್ಲಿ ಬಹಳಷ್ಟು ದಬ್ಬಾಳಿಕೆ ನಡೆಯುತ್ತಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿತು ಎಂಬ ಕಾರಣಕ್ಕೆ ಹಾಗೂ ಚುನಾವಣೆಯಲ್ಲಿ ನಮ್ಮ ತಂದೆಯವರು ಕೆ ವೆಂಕಟೇಶ್ ಅವರ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದರು. ಚುನಾವಣೆಯಲ್ಲಿ ನಾನು ಸಹ ಕೆಲಸ ಮಾಡಿದ್ದೆ ಎಂಬ ವೈಯಕ್ತಿಕ ದ್ವೇಷದಿಂದ ಹಾಗೂ ಮುಂದಿನ ದಿನಗಳಲ್ಲಿ ತಮ್ಮ ಮಗನಿಗೆ ತೊಂದರೆಯಾಗಬಾರದೆಂಬ ದುರುದ್ದೇಶದಿಂದ ವೆಂಕಟೇಶ್ ಅವರು ಸಾಕಷ್ಟು ಕಿರುಕುಳ ನೀಡ್ತಿದ್ದಾರೆ ಎಂಬುದು ಪ್ರಸನ್ನ ಅವರ ಆರೋಪ.
ಈಗ ಸರ್, ಸರ್ಕಾರ ಬತ್ತು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನನ್ನ ಮೇಲೆ ವೈಯಕ್ತಿಕ ದ್ವೇಷಕ್ಕೆ, ನಮ್ಮ ತಂದೆಯೇನು ಅವರು ಎದುರಾಳಿ ವಿಧಾನಸಭಾ ಚುನಾವಣೆ ಅನ್ನೋ ಕಾರಣಕ್ಕೋಸ್ಕರ ನಾನು ಎಲ್ಲ ವಿಧಾನಸಭಾ ಚುನಾವಣೆಯಲ್ಲೂ ಚಟುವಟಿಕೆಯಿಂದ ಕೆಲಸ ಮಾಡಿ ಪಕ್ಷ ಸಂಘಟನೆ ಮಾಡ್ತೀನಿ ಅನ್ನೋ ಒಂದೇ ಒಂದು ದುರುದ್ದೇಶದಿಂದ, ಅವ್ರ ಮಗನಿಗೆ ನಾಳೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನನ್ನ ಮೇಲೆ ಭಾಳಷ್ಟು ಗದಾಪ್ರಹಾರ ಮಾಡ್ತಾಯಿದ್ದಾರೆ ಸರ್. ಇವತ್ತು ಇವತ್ತು ನನಗೆ ನೋಡಿ, ಇವತ್ತು ಕಗ್ಗುಂಡಿ ಚಿಕ್ಕ ಸಂಘ ನಾಲ್ಕೈದು ಕ್ಯಾನ್ ಹಾಲು ಬರ್ತಾಯಿದೆ, ಅಲ್ಲಿ ಭ್ರಷ್ಟಾಚಾರ ಮಾಡ್ತಾಯಿದ್ದೇನೆ ನನ್ನ ಇಲ್ಲಿ ಪ್ರೈಮರಿ ಸೊಸೈಟಿಲಿ ತೆಗೆದ್ರೆ ನನ್ನ ಅಲ್ಲಿ ಒಕ್ಕೂಟದಲ್ಲಿ ವಜಾ ಆಯ್ತೀನಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನನಗೆ ಇಲ್ಲಿ ಸಿಕ್ಸ್ಟಿ ಫೈವ್ ಎನ್ಕ್ವೈರಿ ಹಾಕೋದು, ಮತ್ತು ವಾಸಸ್ಥಳ ದೃಢೀಕರಣ ಪತ್ರ ನಿಮ್ಮದು ವಜಾ ಮಾಡ್ಬೋದು ಅಂತ ಏರ್ ಅವ್ರು ಕೇಳೋದು, ಈ ಥರ ಎಲ್ಲ ಆಗ್ತಾಯಿದೆ.
ಏನೇನಾಗಿದೆ ಸರ್?
ಕಗ್ಗುಂಡಿ ಗ್ರಾಮದ ಸಣ್ಣ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಭ್ರಷ್ಟಾಚಾರ ಮಾಡುತ್ತಿದ್ದೇನೆ ಎಂಬ ಆರೋಪದ ಜೊತೆಗೆ ಸಂಘದಲ್ಲಿ ನನ್ನ ಪ್ರಾಥಮಿಕ ಸದಸ್ಯತ್ವ ರದ್ದುಪಡಿಸಿದ್ರೆ ಒಕ್ಕೂಟದಿಂದ ನನ್ನನ್ನು ವಜಾ ಮಾಡಬಹುದೆಂಬ ಉದ್ದೇಶದಿಂದ ಸಚಿವರು ನಿರಂತರವಾಗಿ ಕಿರುಕುಳ ನೀಡುತ್ತಾ ಬಂದಿದ್ದಾರೆ. ಈ ಹಿಂದೆ ಎರಡು ಸಾವಿರದ ಹದಿನೈದರಲ್ಲಿ ನಾನು ಮೊದಲ ಬಾರಿಗೆ ಗೆದ್ದಾಗ ಇದೇ ಕೆ ವೆಂಕಟೇಶ್ ಅವರು ಶಾಸಕರಾಗಿದ್ದ ವೇಳೆ ವಾಸಸ್ಥಳ ದೃಢೀಕರಣ ಪತ್ರವನ್ನ ವಜಾಗೊಳಿಸುವ ಪ್ರಯತ್ನ ಮಾಡಿದ್ರು. ಆದರೆ ನಾನು ಕಗ್ಗುಂಡಿ ಗ್ರಾಮದಲ್ಲಿ ವಾಸವಿರುವುದಕ್ಕೆ ಸಂಬಂಧಿಸಿದಂತೆ ಆಧಾರ್ ಕಾರ್ಡ್, ವೋಟರ್ ಕಾರ್ಡ್ ಸೇರಿದಂತೆ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದ ಸಂದರ್ಭದಲ್ಲಿ ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ ನೀಡಲಾಗಿದ್ದು, ಇಂದಿಗೂ ಈ ವಿಷಯ ಕೋರ್ಟ್ನಲ್ಲಿದೆ. ಹೀಗಿದ್ದರೂ ಹುಣಸೂರು ಉಪವಿಭಾಗದ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ನೋಟಿಸ್ ನೀಡುತ್ತಾ ಬಂದಿದ್ದು, ಈ ವಿಚಾರ ಕೋರ್ಟ್ನಲ್ಲಿದೆ ಎಂದರೂ ಯಾವುದೇ ಮನ್ನಣೆ ನೀಡದೆ ಪದೇ ಪದೇ ನೋಟಿಸ್ ನೀಡುತ್ತಾ ಬಂದಿದ್ದಾರೆ ಎಂದು ಆರೋಪಿಸಿದರು.
ಬಟ್ ಎರಡು ಸಾವಿರದ ಹದಿನೈದನೇ ಇಸ್ವಿಲಿ ನಾನು ಮೊದಲನೇ ಬಾರಿ ಗೆದ್ದಾಗ ಇದೇ ವೆಂಕಟೇಶ್ವರು ಮಂತ್ ಶಾಸಕರಾಗಿದ್ದಾಗ ವಾಸಸ್ಥಳ ದೃಢೀಕರಣ ಪತ್ರ ವಜಾ ಮಾಡಿಸೋಕ್ಕೆ ಹಾಕಿದ್ರು. ಆದರೆ ಹೈಕೋರ್ಟಲ್ಲಿ ನಂದೆಲ್ಲ ಆಧಾರ್ ಕಾರ್ಡು ಮತ್ತು I D card, passport ಮತ್ತು ಪ್ರತಿಯೊಂದು ಮನೆ ದಾಖಲಾತಿ ಪತ್ರ ಎಲ್ಲ ಕರೆಕ್ಟಾಗಿರೋದ್ರಿಂದ ಹೈಕೋರ್ಟದಕ್ಕೆ ಸ್ಟೇ ಸಿಕ್ತು. ಇವತ್ತು ಸುಧಾ ಕೋರ್ಟಲ್ಲಿ ನಡೀತದೆ. ಕೋರ್ಟಲ್ಲಿ ನಡೆದ್ರೂ ಸುಧಾ ಎ ಆರ್ ಅವ್ರು ನಮ್ಗೆ ನೋಟಿಸ್ ಕೊಡ್ತಾರೆ. ನಾವು ಎ ಆರ್ಗೆ ಅವ್ರಿಗೆ ಒಂದು ಪತ್ರ ಕೊಡ್ತೀವಿ, ಹಿಂಗೆ ನಮ್ಮದು ಹೈಕೋರ್ಟಲ್ಲಿ ಸ್ಟೇ ಇದೆ, ಇದರಲ್ಲಿ ನೀವು ಒಂದು ಕೋರ್ಟ್ ನಡ್ಸೋಕೆ ಬರೋದಿಲ್ಲ, ದಯಮಾಡಿ ನಮ್ಮ ಗಂಟೆ ಇಟ್ಕೊಂಡು ಈ ಕೇಸ್ನ ಪೆಂಡಿಂಗ್ ಇಡಿ ಅಂತ ಹೇಳಿದ್ರೆ ಅವ್ರು ಪದೇ ಪದೇ ಇವತ್ತು ಸುಧಾ ನನಗೆ ಕೇಸು ಕರೆದಿದ್ರು. ನೋಡಿ, ಇವತ್ತು ಗೈರಾಗಿದ್ದಾರೆ. ಇವತ್ತು ನಾವು ಬರ್ತೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಗೈರಾಗಿದ್ದಾರೆ.
ಅಲ್ಲ, ನಿಮ್ಮ ವಾಸ ಎಲ್ಲಿ ಸರ್?
ಬಟ್ ಆದ್ರೆ ನೀವು ಕೆ ಎಂ ಎಫ್ ಅಧ್ಯಕ್ಷರಾಗಿದ್ದೀರಿ ಅನ್ನೋ ಕಾರಣಕ್ಕೆ ಪಶುಸಂಗೋಪನಾ ಸಚಿವರು ಕಿರುಕುಳ ಕೊಡ್ತಿದ್ದಾರೆ ಅಂತಾರೆ ಸರ್, ಹೇಗೆ ಅಂತ?
ನಾನು ಹೌದು, ಖಂಡಿತ ಖಂಡಿತ ನಾನು ಮೈಮೂಲ್ ಅಧ್ಯಕ್ಷ ಆಗಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವ್ನ ಅಧಿಕಾರನ ಕಿತ್ತು ಹಾಕಬೇಕು, ಜೊತೆಗೆ ಅವ್ನ ಹೆಸರು ಇರಬಾರ್ದು ಅನ್ನೋ ದೃಷ್ಟಿಯಿಂದ ಕೆಲಸವನ್ನು ಮಾಡ್ತಿದ್ದಾರೆ. ಜೊತೆ ನಮ್ಮ ಡೈರೆಕ್ಟ್ರುಗಳನ್ನ, ನಮ್ಮ ಒಕ್ಕೂಟದ ಮೈಮೂಲ್ ಡೈರೆಕ್ಟ್ರುಗಳನ್ನ ಕರೆದು ಹೇಳ್ತಾರೆ, ಅವನೊಬ್ಬನ್ನ ಕೆಳಗಿಳಿಸಿ ನಾನು ನಿಮ್ಗೆ ಯಾರಿಗೂ ತೊಂದರೆ ಕೊಡೋದಿಲ್ಲ, ಇಲ್ದವ್ರು ಎಲ್ಲರಿಗೂ ತೊಂದರೆ ಕೊಡ್ತೀನಿ ನಿಮಗೆ ಅಂತ ಹೆದರಿಸ್ತಾ ಅದ್ರ ಮುಖಾಂತರ ಅವನ ಮೇಲೆ ಅವಿಶ್ವಾಸ ತಗೊಬನ್ನಿ, ಅವ್ನ ಕೈಲಿ ರಾಜೀನಾಮೆ ಕೊಡ್ತೀನಿ ಅಂತ ಬೆದರಿಕೆ ಆಗ್ತಾಯಿದ್ದಾರೆ ಸರ್ ಇವತ್ತು.
ನಾನು ಮೈಮುಲ್ ಅಧ್ಯಕ್ಷನಾಗಿದ್ದೇನೆ ಹಾಗೂ ನನ್ನ ಪ್ರಾಬಲ್ಯವನ್ನು ಕಡಿಮೆ ಮಾಡಬೇಕೆಂಬ ಉದ್ದೇಶದಿಂದ ಸಚಿವ ಕೆ ವೆಂಕಟೇಶ್ ಅವರು ಕಿರುಕುಳ ನೀಡುತ್ತಿದ್ದಾರೆ. ಅಲ್ಲದೆ ಮೈಮುಲ್ನ ಎಲ್ಲ ನಿರ್ದೇಶಕರನ್ನು ಕರೆದು ನನ್ನನ್ನು ಕೆಳಗಿಳಿಸಿ, ಇಲ್ಲವಾದರೆ ನಿಮ್ಮೆಲ್ಲರಿಗೂ ತೊಂದರೆ ಕೊಡುತ್ತೇನೆ ಎಂದು ಸಚಿವರು ಬೆದರಿಕೆ ಹಾಕ್ತಿದ್ದಾರೆ. ಮೈಮುಲ್ ಅಧ್ಯಕ್ಷನಾಗಿ ನನ್ನ ಅವಧಿಯಲ್ಲಿ ಸಾಕಷ್ಟು ಉತ್ತಮ ಕೆಲಸಗಳಾಗಿವೆ. ಆದರೆ ಮುಂದಿನ ದಿನಗಳಲ್ಲಿ ತಮ್ಮ ಮಗನಿಗೆ ರಾಜಕೀಯವಾಗಿ ತೊಂದರೆ ಆಗಬಾರದೆಂಬ ಕಾರಣಕ್ಕೆ ಸಿಎಂ ಹೆಸರು ದುರ್ಬಳಕೆ ಮಾಡಿಕೊಂಡು ಅಧಿಕಾರಿಗಳ ಮೂಲಕ ಸಚಿವ ಕೆ ವೆಂಕಟೇಶ್ ಅವರು ಕಿರುಕುಳ ನೀಡುತ್ತಿದ್ದಾರೆ. ಇದು ಹೀಗೆ ಮುಂದುವರೆದರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಸುವುದಾಗಿ ಮೈಮುಲ್ ಅಧ್ಯಕ್ಷ ಪ್ರಸನ್ನ ಎಚ್ಚರಿಸಿದ್ದಾರೆ.
ವೈಯಕ್ತಿಕ ದ್ವೇಷ ತಗೊಂಡಿರು, ರಾಜ್ಯದ ಕೆಲಸ ಮಾಡ್ತೀನಿ, ಇಪ್ಪತ್ನಾಲ್ಕು ಗಂಟೆ ಪಿರಿಯಾಪಟ್ಟಣ ಕೂತ್ಕೊಂಡು ಆ ಸಂಘ ವಜಾ ಮಾಡು, ಈ ಸಂಘ ವಜಾ ಮಾಡು, ಆ ಸೆಕ್ರೆಟರಿ ನೋಟಿಸ್ ಕೊಡು ಅಂತ ಹೇಳಿದ್ರೆ ಇದರೇನು ಕೆಲಸ ಮಾಡೋ ರೀತಿನ ಅಂತ ನನಗೆ ಪಶುಸಂಗೋಪನೆ ಸಚಿವರು ರಾಜ್ಯದ ಪರವಾಗಿ, ರಾಜ್ಯದ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತಾರೋ ಇಲ್ಲಿ ದೇಶದ ಪರವಾಗಿ ಕೆಲಸ ಮಾಡ್ತಾರೋ ಅಂತ ಕೇಳಬೇಕಾಗ್ತದೆ ಅಂತ ದಯವಿಟ್ಟು.
ಅಲ್ಲ, ನೆಕ್ಸ್ಟ್ ನಿಮ್ಮ ಉದ್ ಈಗ ನಿಮ್ಮ ಆಗ್ರಹ ಏನು, ಏನ್ ಮಾಡ್ತೀರಿ ಅಂತ?
ನನ್ನ ವಜಾ ಮಾಡಲೇಬೇಕು ಅಂತ ಅವ್ರು ಡಿಸೈಡ್ ಮಾಡಿದರೆ ನಾನು ವಜಾ ಮಾಡಲಿ ಅಂತ ಕಾಯ್ತಾ ಇದ್ದೀನಿ. ವಜಾ ಮಾಡಿದ್ರೆ ಖಂಡಿತವಾಗಿ ಒಂದು ದೊಡ್ಡ ಪ್ರತಿಭಟನೆ ಮಾಡಬೇಕು ಅನ್ನೋದನ್ನು ಎಲ್ಲರೂ ಮನವಿ ಮಾಡ್ಕೊತೀನಿ ಸರ್.
ಸಚಿವ ಕೆ ವೆಂಕಟೇಶ್ ಅವರು ದ್ವೇಷದ ರಾಜಕಾರಣ ಮಾಡುವ ದುರುದ್ದೇಶದಿಂದ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ದೊಡ್ಡ ಬೇಲಾಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾದ ನನಗೆ ಹಾಗೂ ಉಪಾಧ್ಯಕ್ಷರ ವಿರುದ್ಧ ಎಫ್ಐಆರ್ ಮಾಡಿಸುತ್ತಾರೆ. ನಾವು ಜೆಡಿಎಸ್ ಪಕ್ಷದವರು ಹಾಗೂ ಮಾಜಿ ಶಾಸಕ ಕೆ ಮಹದೇವ್ ಹಾಗೂ ಪ್ರಸನ್ನ ಅವರ ಬೆಂಬಲಿಗರು ಎಂಬ ಕಾರಣಕ್ಕೆ ಈ ರೀತಿ ಮಾಡಿದ್ದಾರೆ ಎಂದು ದೊಡ್ಡ ಬೇಲಾಳು ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಶಿವಣ್ಣ ಅವರ ಆರೋಪ.
ಸರ್, ಇಂಟೆನ್ಷನ್ ಏನಿಲ್ಲ, ವಜಾ ಮಾಡಿದ್ದು ನಾವು ಮಾಮೂಲಿ ಯಥಾವತ್ತಾಗಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಒಳಗಡೆನೆ ಜನರಲ್ ಬಾಡಿ ಮಾಡಬೇಕು ಅಂತ ಕಾಯ್ದೆ ಇದೆ. ಇಪ್ಪತ್ತು ಐದನೇ ತಾರೀಕು ಜನರಲ್ ಬಾಡಿ ಮಾಡಬೇಕು ಅಂದರೆ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಜನರಲ್ ಬಾಡಿನ ಫಿಕ್ಸ್ ಮಾಡ್ತೀವಿ. ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಜನರಲ್ ಬಾಡಿ ಫಿಕ್ಸ್ ಮಾಡಬೇಕು ಅಂದರೆ ಆಗಸ್ಟ್ ಇಪ್ಪತ್ತ ಎರಡನೇ ತಾರೀಕು ನಮ್ಮ ಮೇಲೆ ಎಫ್ ಐ ಆರ್ ಮಾಡ್ತಾರೆ ಸರ್, ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಮೇಲೆ, ಉಪಾಧ್ಯಕ್ಷರ ಮೇಲೆ. ಇದೇ ಮಂತ್ರಿಗಳು ಮಾಡಿಸೋದು ಸರ್, ಕೆ ವೆಂಕಟೇಶ್ ಅವರು ನಮ್ಮ ಮೇಲೆ ಎಫ್ ಐ ಆರ್ ಮಾಡಿಸ್ತಾರೆ. ಮಾಜಿ ಸೆಕ್ರೆಟರಿ ಒಬ್ಬರು ಮಿಸ್ಆಪ್ರೇಷನ್ನು ಮಿಸ್ಆಪ್ರೇಷನ್ ಮಾಡಿ ನಲವತ್ತೆಂಟು ಲಕ್ಷನ ದುರುಪಯೋಗ ಮಾಡಿ ಅವರು ಸಂಘದಿಂದ ಅವರನ್ನು ಡಿಸ್ಕ್ವಾಲಿಫೈ ಮಾಡಿದ್ದು. ಆ ಡಿಸ್ಕ್ವಾಲಿಫೈ ಮಾಡಿರುವಂಥ ಸೆಕ್ರೆಟರಿ ಕೈಲಿ ಕಂಪ್ಲೇಂಟ್ ಕೊಡಿಸಿ ನಮ್ಮ ಮೇಲೆ ಎಫ್ ಐ ಆರ್ ಮಾಡ್ತಾರೆ ಸರ್. ಇಪ್ಪತ್ತೆರಡನೇ ತಾರೀಕು ಎಫ್ ಐ ಆರ್ ಮಾಡಿದ್ರೆ ನಾವು ಇಪ್ಪತ್ತ್ಮೂರನೇ ತಾರೀಕು ನಮ್ಮನ್ನು ದಸ್ಕೇರಿ ಮಾಡಬೇಕು ಅಂತ ಪ್ಲಾನು ಸರ್. ನಾವು ಹೆಂಗೆ G B M general body ಮಾಡೋದು ಸರ್? ಇಪ್ಪತ್ತ್ಮೂರನೇ ತಾರೀಕು ಜನರಲ್ ಬಾಡಿ ಮಾಡೋಕ್ಕಾಗಲಿಲ್ಲ ಸರ್. ಇಪ್ಪತ್ತೆರಡಕ್ಕೆ ಎಫ್ ಐ ಆರ್ ಆದಮೇಲೆ ಇಪ್ಪತ್ತ್ಮೂರನೇ ತಾರೀಕು ನಾವು ಅಬ್ಸ್ಕ್ಯಾಂಡ್ ಆಯ್ತೀವಿ ಸರ್. ಅಬ್ಸ್ಕ್ಯಾಂಡ್ ಆಗಿ ಹೈಕೋರ್ಟಲ್ಲಿ ಸ್ಟೇ ತಂದು ಪುನಃ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಜನರಲ್ ಬಾಡಿ ಮಾಡ್ತೀವಿ ಸರ್. ಇಪ್ಪತ್ತೈದು ಕರೆಕ್ಟಾಗಿ ಮಾಡ್ತೀವಿ ಸರ್, ಅವಧಿ ಒಳಗೆ ಕರೆಕ್ಟಾಗಿ ಜನರಲ್ ಬಾಡಿ ಮಾಡ್ತೀವಿ. ಅದನ್ನೇ ದುರುದ್ದೇಶ ಇಟ್ಕೊಂಡು ರಾಜಕೀಯ ದುರುದ್ದೇಶನ ನಮ್ಮನ್ನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರನ್ನು ಡಿಸ್ಕ್ವಾಲಿಫೈ ಮಾಡಿದ್ದಾರೆ ಸರ್ ಇವತ್ತು.
ಅಂದ್ರೆ ನಿಮ್ದು ಜೆ ಡಿ ಎಸ್ ಪಕ್ಷ ಅಂತನಾ?
ಜೆ ಡಿ ಎಸ್ ಪಕ್ಷ ಅಂತ ಒಂದೇ ಕಾರಣ, ಇನ್ನೇನಿಲ್ಲ. ಬೇ ಜೆ ಡಿ ಎಸ್ ಪಕ್ಷ ಮಾದೇವಣ್ಣವರು ಮತ್ತು ಪ್ರಸನ್ನ ಅವ್ರು ಬೆಂಬಲಿಗರು ಅನ್ನೋ ಒಂದೇ ಒಂದು ಕಾರಣ ಅಷ್ಟೇ ಸರ್, ಇನ್ನೇನಿಲ್ಲ. ಬಟ್ ಮಾನ್ಯ ಸಚಿವ್ರಿಗೆ ಒಂದು ಮನವಿ ಮಾಡ್ಕೋತೀನಿ ಸರ್ ನಾನು, ನೀವು ಈ ರೀತಿ ದ್ವೇಷದ ರಾಜಕಾರಣ ಮಾಡಿದ್ರೆ ಸನ್ಮಾನ್ಯ ಇದೇ ತವರು ಜಿಲ್ಲೆಯ ಮುಖ್ಯಮಂತ್ರಿಗಳಿಗೆ ನೀವು ಒಳ್ಳೆಯ ಹೆಸರು ಕೊಡೋಕ್ಕೆ ಸಾಧ್ಯನಾ? ಇಷ್ಟು ದ್ವೇಷದ ರಾಜಕಾರಣ ಮಾಡಿ ಇದೇ ಜಿಲ್ಲೆ ಮುಖ್ಯಮಂತ್ರಿ ಭಾಳ ಅಪರೂಪದಂಗೆ ದೇವರಾಜ ಅರಸು ಆದಮೇಲೆ ಈ ಮಾನ್ಯ ಸಿದ್ದರಾಮಯ್ಯವ್ರಿಗೆ ಅವಕಾಶ ಸಿಕ್ಕಿದೆ. ಇಂಥ ಸಂದರ್ಭದಲ್ಲಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ಗಳಿಸ್ಬೇಕೇ ಹೊರತು ಈ ದ್ವೇಷದ ರಾಜಕಾರಣ ಮಾಡಿ, ಈ ಸ್ವತಂತ್ರ ರಾಜಕಾರಣ ಮಾಡಿ ನಮ್ಮನ್ನು ಡಿಸ್ಕ್ವಾಲಿಫೈ ಮಾಡಿಸಿ ಅವ್ರ ಬೆಂಬಲಿಗರನ್ನ ಅಲ್ಲಿ ಕೋಪ್ ಮಾಡಿಕೊಂಡು ಅವ್ರನ್ನ ಅಧ್ಯಕ್ಷರು ಮಾಡೋದು ಇದು ಮಂತ್ರಿಗಳಿಗೆ ಶೋಭೆ ತರೋದಂತಲ್ಲ ತರುವಂಥದ್ದಲ್ಲ ಅಂತ ತಮ್ಮ ಮುಖಾಂತರ ಮಾನ್ಯ ಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ ಸರ್.
ತಮ್ಮ ಹೆಸರು ಹೇಳಿ ಸರ್.
ಸರ್ ಶಿವಣ್ಣ ಅಂತ ಹೇಳಿ ಸರ್, ದೊಡ್ಡಬಳ್ಳಾಪುರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಸರ್, ಡಿಸ್ಕ್ವಾಲಿಫೈ ಆಗಿದ್ದೀನಿ. ಇವಾಗ ಪುನಃ ಡಿ ಆರ್ಗೆ ಹೋಗಿದ್ದೀನಿ ಸರ್ ಅಪ್ಪಲ್ಲಿ.